ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಯಾವೆಲ್ಲ documents ನಾವು ಕ್ಯಾರಿ ಮಾಡಬೇಕು, ಏನೆಲ್ಲ documents ಬೇಕು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಸೊ ಈ ವಿಡಿಯೋ ನಿಮಗೋಸ್ಕರ. ನಾವು ಅಪ್ಲಿಕೇಶನ್ ಹಾಕಿ ಆದಮೇಲೆ ಅಥವಾ ಅಪ್ಲಿಕೇಶನ್ ಹಾಕೋದಕ್ಕೆ ಮತ್ತು ವೆರಿಫಿಕೇಷನ್ ಟೈಮಲ್ಲಿ ನಾವು ಏನೇನೆಲ್ಲ documents ಕ್ಯಾರಿ ಮಾಡಬೇಕು, ಏನೇನೆಲ್ಲ documents ನಮ್ಮ ಹತ್ರ ಇಟ್ಕೋಬೇಕಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬಹಳನೇ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಶಿಕ್ಷಕರ ನೇಮಕಾತಿಗೆ ಬೇಕಾದಂತಹ ಒಂದು ದಾಖಲಾತಿಗಳು ಅಥವಾ ಒಂದು documents, ಏನೇನೆಲ್ಲ documents ನಾವು ಇಟ್ಕೊಂಡಿರಬೇಕು, ನಮ್ಮ ಹತ್ರ ಏನೇನೆಲ್ಲ documents ಇರಬೇಕು ಅಂತ ಹೇಳಿ. ಸೊ ಮೊದಲಿಗೆ ನಾವು ಏನು ಅಪ್ಲಿಕೇಶನ್ ಹಾಕಿರ್ತೀವಲ್ವ, ಎಕ್ಸಾಮ್ ಬರೆಯೋದಕ್ಕೋಸ್ಕರ ಅಥವಾ ಆ ಜಾಬ್ನ ನಾವು ತಗೊಳ್ಳೋಕ್ಕೋಸ್ಕರ ಏನು ಅಪ್ಲಿಕೇಶನ್ ಹಾಕಿರ್ತೀವಲ್ವ, online application. So online application ತುಂಬ ಜನ ಎಕ್ಸಾಮ್ ಆದಮೇಲೆ ಎಲ್ಲೆಲ್ಲೋ ಎಸ್ದು ಬಿಟ್ಟಿರ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಮಗೆ ಅದು ಅಪ್ಲಿಕೇಶನ್ ರಿಸಲ್ಟ್ ಬಂದು ನಮಗೆ ಜಾಬ್ ಸಿಗೋ ತನಕನೂ ಕೂಡ ನಮಗೆ ಏನು ಅಪ್ಲಿಕೇಶನ್ ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಹಾಗಾಗಿ ನಾವು ಆನ್ಲೈನ್ ಅಪ್ಲಿಕೇಶನ್ ಆದಮೇಲೆ ಆ ಅಪ್ಲಿಕೇಶನ್ ಒಂದು ಪ್ರಿಂಟೌಟ್ ತಗೊಂಡು ಅದನ್ನು ಜೋಪಾನವಾಗಿ ಎತ್ತಿಟ್ಕೋಬೇಕಾಗುತ್ತೆ. ಸೊ ಒಂದು ಆನ್ಲೈನ್ ಅಪ್ಲಿಕೇಶನ್ ಬಹಳನೇ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. And S S L C marks card ಅಂದರೆ ಹತ್ತನೇ ತರಗತಿಯ ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ P U C marks card, first P U C and second P U C ಎರಡೂ ಕೂಡ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಒಂದು, ಹಾಗೆಯೇ S S L C marks card, P U C ಮಾ ಪಿ ಯು ಸಿ ಮತ್ತು ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿದು ಎರಡು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಮತ್ತು degree marks card. So degree ಮೂರು ವರ್ಷ ಇರೋದ್ರಿಂದ ನಮಗೆ ಸಿಕ್ಸ್ ಮಾರ್ಕ್ಸ್ ಕಾರ್ಡ್ ಬರುತ್ತೆ, ವರ್ಷಕ್ಕೆ ಎರಡು ಅಂತ ಹೇಳ್ಬಿಟ್ಟು ಸಿಕ್ಸ್ ಮಾರ್ಕ್ಸ್ ಕಾರ್ಡ್ ಪ್ಲಸ್ ಒಂದು ಕಾನ್ವೊಕೇಶನ್ ಅಲ್ವಾ. ಸೊ ಡಿಗ್ರಿ ನಮ್ಮದು ಕಂಪ್ಲೀಟ್ ಆಗಿದೆ ಅಂತ ಹೇಳೋದಕ್ಕೆ ಒಂದು ಕಾನ್ವೊಕೇಶನ್ ಕೊಡ್ತಾರೆ. ಸೊ ಪ್ರಮಾಣ ಪತ್ರ ಅದು ನಮ್ಮ ಹತ್ರ ಇರಬೇಕಾಗತ್ತೆ. ಅದ್ರ ಜೊತೆಗೆ D Ed D El Ed marks card, ನೀವು ಡಿ ಎಡ್ ಮಾಡಿದರೆ ಡಿ ಎಲ್ ಎಡ್ ಮಾಡಿದರೆ ಅದರ ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. And B Ed marks card ಕೂಡ ಬೇಕಾಗುತ್ತೆ. B Ed marks card, B Ed ಎರಡು ವರ್ಷ ಆಗಿರೋದ್ರಿಂದ ನಾಲ್ಕು ಮಾರ್ಕ್ಸ್ ಕಾರ್ಡ್ ಪ್ಲಸ್ ಒಂದು ಕಾನ್ವೊಕೇಶನ್ ಬೇಕಾಗುತ್ತೆ, ಆಯಿತಾ. ಸೊ ಇದು ಇಂಪಾರ್ಟೆಂಟ್ ಆಗಿ ನಿಮ್ಮ ಹತ್ರ ಇರಲೇಬೇಕಾಗುತ್ತೆ. And P G marks card, ತುಂಬ ಜನ ಹೆಚ್ ಎಸ್ ಟಿ ಆರ್ಗೆ ಪಿ ಜಿ ಕೇಳಿಲ್ವಲ್ಲ, ಏನಕ್ಕೆ ಪಿ ಜಿ ಮಾರ್ಕ್ಸ್ ಕಾರ್ಡ್ ಅಂತ ಹೇಳ್ಬೋದು. ಸೊ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಕೂಡ ಹೇಳ್ತಾನೆ ಬರ್ತಾ ಇದ್ದೆ. ಹೌದು, ಟೂ ತೌಸಂಡ್ ಫಿಫ್ಟೀನ್ ತನಕ ಏನು ಎಕ್ಸಾಮ್ ಮಾಡಿದ್ರು ಅಲ್ಲಿ ತನಕ ಯಾವುದೇ ಪಿ ಜಿ ಕೇಳಿರಲಿಲ್ಲ. ಅಲ್ಲಿಂದ ಇಲ್ಲಿ ತನಕ ಯಾವುದೇ ರೀತಿ ಹೆಚ್ ಎಸ್ ಟಿ ಆರ್ ಎಕ್ಸಾಮ್ನ ಮಾಡಿಲ್ಲ. ಸೊ ಹಾಗಾಗಿ ನಮಗೆ ಪಿ ಜಿ ಮಾಡ್ತಾರಾ, ಟೆಟ್ ಕೇಳ್ತಾರಾ ಅನ್ನೋದ್ರ ಬಗ್ಗೆ ಐಡಿಯಾ ಇರೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ಪಿ ಜಿ ಮಾಡ್ಕೊಂಡಿದ್ರೆ ನೀವು ಮಾ ಪಿ ಜಿ ಮಾರ್ಕ್ಸ್ ಕಾರ್ಡ್ನ ಪ್ಲಸ್ ಕಾನ್ವೊಕೇಶನ್ನ ಇಟ್ಕೊಂಡಿರಿ, ಆಯಿತಾ. ಹೇಳೋಕ್ಕಾಗಲ್ಲ, ನೆಕ್ಸ್ಟು ಬರುವಂಥ ಹೆಚ್ ಎಸ್ ಟಿ ಆರ್ಗೆ ಪಿ ಜಿ ಕೇಳಿದ್ರು ಕೇಳ್ಬೋದು ಅಥವಾ ಟಿ ಇ ಟಿ ಮಾಡಿದ್ರು ಮಾಡ್ಬೋದು. ಸೊ ಹಾಗಾಗಿ ನಮಗೆ ನಮ್ಮ ಸೇಫ್ಟಿಗೆ ನಾವು ಮಾರ್ಕ್ಸ್ ಕಾರ್ಡ್ನ ಇಟ್ಕೋಬೇಕಾಗುತ್ತೆ. ಸೊ ಮಾಸ್ಟರ್ ಡಿಗ್ರಿ ಅಂದರೆ ಎರಡು ವರ್ಷ ಇರುತ್ತೆ, ನಾಲ್ಕು ಮಾರ್ಕ್ಸ್ ಕಾರ್ಡು ಪ್ಲಸ್ ಒಂದು ಕಾನ್ವೊಕೇಶನ್ನು.
ನಮಗೆ ಬಿ ಎಡ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಮಾಸ್ಟರ್ಸ್ ಆಗಿರ್ಬೋದು, ಅದು ಮುಗಿದ ಮೇಲೆ ನಮಗೆ ಕಾನ್ವೊಕೇಶನ್ ಅಂತ ಕೊಡ್ತಾರಲ್ಲ, ಸೊ ಅದು ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಅದ್ರ ಜೊತೆಗೆ ಟಿ ಇ ಟಿ ಮಾರ್ಕ್ಸ್ ಕಾರ್ಡ್ಸು, ಆಯಿತಾ? ಇವಾಗ P S T R, G P S T R ಬರೀಬೇಕು ಅಂದರೆ paper one, paper two clear ಆಗಿರಬೇಕಲ್ಲ. So ಹಾಗಾಗಿ ನೀವು ಪಿ ಎಸ್ ಟಿ ಆರ್ ಬರೀತೀರಿ ಅಂತಂದರೆ T E T paper one ಮಾ ಏನು ಪ್ರಮಾಣ ಪತ್ರವನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಆ ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. And G P S T R ಬರೀತೀನಿ ಅಂತ ಹೇಳಿದ್ರೆ ನಿಮಗೆ ಪೇಪರ್ ಟು ಮಾರ್ಕ್ಸ್ ಕಾರ್ಡ್ಸ್ ಏನು ಏನು ಪ್ರಮಾಣ ಪತ್ರ ಏನಿದೆ, ಟಿ ಇ ಟಿ ಪ್ರಮಾಣ ಪತ್ರ, ಅದು ಬೇಕಾಗುತ್ತೆ. ಸೊ ನಮ್ದು ಎರಡೂ ಆಗಿದೆ, ನಾನು T E T one, T E T ಎರಡೂ ಕ್ಲಿಯರ್ ಆಗಿದೆ ಅಂದರೆ ಎರಡೂ ಮಾರ್ಕ್ಸ್ ಕಾರ್ಡ್ಗಳನ್ನ ನೀವು ತೆಗೆದಿಟ್ಕೋಬೇಕಾಗುತ್ತೆ. ಸೊ ಟಿ ಇ ಟಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ರಿಸರ್ವೇಷನ್ ಸರ್ಟಿಫಿಕೇಟ್ ಅಂತಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಟು ಎ ಆಗಿರ್ಬೋದು, ಟು ಬಿ ಆಗಿರ್ಬೋದು, ತ್ರೀ ಎ ತ್ರೀ ಬಿ ಆಗಿರ್ಬೋದು, S C S T, so ಈ ಥರ ಪ್ರವರ್ಗ ಒಂದು ನಿಮ್ಮ ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ನೆಕ್ಸ್ಟು ನಿಮಗೆ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ, ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇರಬೇಕಾಗುತ್ತೆ. ಸೊ ಕ್ಯಾಸ್ಟ್ ಸರ್ಟಿಫಿಕೇಟ್ ಇವಾಗ ಹೆಣ್ಮಕ್ಳಿಗೆ ಮದುವೆ ಆಗ್ಬಿಟ್ಟಿರುತ್ತೆ, ಸೊ ಅದೇ ಏನು ತಂದೆ ಹೆಸರು ಕೂಡ ಇರುತ್ತಲ್ಲ, ಸೊ ಗಂಡನ ಹೆಸ್ರಿಗೆ ಬದಲಾಯಿಸ್ಕೋಬೇಕಾ, ಆ ಥರ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಿದೆ ಮದುವೆ ಆದಮೇಲೂ ಕೂಡ ಅದೇ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ, ಅದು ಲೈಫ್ ಲಾಂಗ್, ಅದನ್ನು ಚೇಂಜ್ ಮಾಡ್ಸೋಕ್ಕಾಗಲ್ಲ. ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಮದುವೆ ಆದಮೇಲೆ ಅದು ಗಂಡನ ಹೆಸ್ರಿಗೆ ಬರುತ್ತೆ, ಸೊ ಗಂಡಂದು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆ್ಯಂಡ್ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ ಹೆಚ್ ಕೆ ಸರ್ಟಿಫಿಕೇಟ್, ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳು ನೀವು ಹೆಚ್ ಕೆ ಸರ್ಟಿಫಿಕೇಟ್ನ ಇಟ್ಕೋಬೇಕಾಗತ್ತೆ, ಆಯಿತಾ? ಕೇಳ್ತಾರೆ ನೀವು ಯಾವ ಭಾಗದಲ್ಲಿ, ನಾವು ಹೆಚ್ ಕೆ ಕ್ಯಾಂಡಿಡೇಟ್ಸ್ ಅಂತ ಅಂದಾಗ ಅದಕ್ಕೆ ಪ್ರೂಫ್ ಬೇಕಲ್ವಾ, ನೀವು ಹೆಚ್ ಕೆ ಭಾಗದವರು ಅಂತ ಅನ್ನೋದಕ್ಕೆ ಪ್ರೂಫ್ ಬೇಕಲ್ಲ. ಸೊ ಹಾಗಾಗಿ H K certificate and P H certificate ಕೂಡ ಬೇಕಾಗುತ್ತೆ. ಜೊತೆಗೆ ex army certificate, so rural certificate, ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ಏನು ಪತ್ರ ಇರುತ್ತಲ್ಲ, ಸೊ ಅದು ನೀವು ಒನ್ ಟು ಟೆಂತ್ ರೂರಲಲ್ಲಿ ಓದಿದ್ದೀರಾ ಅಂತ ಅನ್ನೋದಕ್ಕೆ ಈ ಒಂದು ರೂರಲ್ ಸರ್ಟಿಫಿಕೇಟ್ ನಿಮಗೆ ಬೇಕಾಗುತ್ತೆ. ಜೊತೆಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್, ನೀವು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀರಾ, ಕನ್ನಡ ಮೀಡಿಯಂ ಓದಿದ್ದೀರಾ ಅಂತ ಅಂದರೆ ನಿಮಗೆ ಕನ್ನಡ ಮಾಧ್ಯಮ ಬೇಕಾಗುತ್ತೆ. ನಾನು ಒನ್ ಟು ಟೆಂತ್ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದೀನಿ, ಕನ್ನಡನೂ ಓದಿದ್ದೀನಿ ಅಂತಂದರೆ ನಿಮಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕೊಡಲ್ಲ. ಒನ್ ಟು ಟೆಂತ್ ಕಂಪ್ಲೀಟಾಗಿ ನೀವು ಕನ್ನಡ ಮಾಧ್ಯಮದಲ್ಲಿಯೇ ನೀವು ಓದಿರ್ಬೇಕಾಗತ್ತೆ. ಸೊ ಅಂಥವ್ರಿಗೆ ಮಾತ್ರ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕೊಡ್ತಾರೆ. ಆಮೇಲೆ ವೈ ಎನ್ ಸರ್ಟಿಫಿಕೇಟ್ ಅಂತ ಸಿಗುತ್ತೆ, ಯೋಜನಾ ನಿರಾಶ್ರಿತರ ಸರ್ಟಿಫಿಕೇಟ್ ಅಂತ. ಸೊ ಅದನ್ನು ಕೂಡ ನೀವು ಇಟ್ಕೊಂಡಿರ್ಬೇಕಾಗುತ್ತೆ. And any other certificate like ಸ್ಪೋರ್ಟ್ಸಲ್ಲಿ ನೀವೇನಾದರೂ ಇದ್ದರೆ ಆ ಒಂದು ಸರ್ಟಿಫಿಕೇಟ್ನ ನೀವು ಹಾಕಬೇಕಾಗುತ್ತೆ. ಸೊ ಇದಿಷ್ಟು ಮೇನ್ ಮೇನ್ ಆಗಿ ಬೇಕಾಗಿರುವಂಥ ಒಂದು ಸರ್ಟಿಫಿಕೇಟ್. ಇದರಲ್ಲಿ ನಾನು ಒಂದು ಹೇಳೋದನ್ನು ಮರ್ತೆ, Aadhaar card. So Aadhaar card must and should ಬೇಕೇ ಬೇಕಾಗಿರುವಂಥ ಒಂದು ಡಾಕ್ಯುಮೆಂಟ್ ಆಗಿರುತ್ತೆ. ಸೊ ಇದಿಷ್ಟು ಏನೋ, ಸೊ ಆಧಾರ್ ಕಾರ್ಡ್ನ ಸೇರಿಸಿದ್ರೆ ಏಯ್ಟೀನ್ documents ಆಗುತ್ತೆ.
ಓಕೆನಾ? ಇದಿಷ್ಟು ಸರ್ಟ್ ಸರ್ಟಿಫಿಕೇಟ್ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಪ್ಲಸ್ ನಿಮಗೆ ವೆರಿಫಿಕೇಷನ್ ಟೈಮಲ್ಲಿ ಏನು ಅಪ್ಲಿಕೇಶನ್ ಹಾಕಿರ್ತೀರಾ ಆ ಆನ್ಲೈನ್ ಅಪ್ಲಿಕೇಶನ್ ಜೊತೆಗೆ ಇದಿಷ್ಟು ಸರ್ಟಿಫಿಕೇಟ್ಸು, ಇದಿಷ್ಟು documents ನಿಮಗೆ ಬೇಕಾಗುತ್ತೆ. ಸೊ ಇದಿಷ್ಟು documents ಇಲ್ಲ ಅಂತಂದರೆ ನೇಮಕಾತಿ ಆಗೋದ್ರ ಒಳಗೆ ನೀವು ಬೇಗ ಬೇಗ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದು. ಈಗಲೇ ಮಾಡಿಸಿಟ್ಕೊಂಡ್ರೆ ನೆಕ್ಸ್ಟು ಪರದಾಡೋವಂಥ ಪರಿಸ್ಥಿತಿ ಇರೋದಿಲ್ಲ. ಸೊ ಕೆಲವೊಂದು ಸಲ ಟೆಂತ್ ಇವಾಗ ನಮಗೆ ಯಾವುದೇ ಒಂದು documents ಮಾಡಿಸ್ಬೇಕು ಅಂತ ಹೇಳಿದ್ರು ಟೆಂತಲ್ಲಿ ನಮ್ಮದು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಏನು ಹೆಸರಿರುತ್ತೆ ಅದೇ ಹೆಸರನ್ನ ಕ್ಯಾರಿ ಮಾಡಬೇಕಾಗುತ್ತೆ ಅಲ್ವಾ? ಸೊ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಕೂಡ ಅದು ಮುಂದೆ ನಿಮಗೆ ಪ್ರಾಬ್ಲಮ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲ documents ಕುತ್ಕೊಂಡು ಒಂದ್ಸಲ ವೆರಿಫೈ ಮಾಡಿ, ಎಲ್ಲ ಕರೆಕ್ಟ್ ಆಗಿದೆಯಾ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದೆಯಾ ಅಥವಾ ಏನಾದರೂ ಮಿಸ್ಟೇಕ್ ಆಗಿದೆಯಾ, ತಂದೆ ಹೆಸರು ಏನಾದರೂ S S L C marks ಕಾರ್ಡಲ್ಲಿ ಇರೋ ಥರನೇ ಆಧಾರ್ ಕಾರ್ಡಲ್ಲಿ ಇದೆಯಾ, ಹಾಗೆಯೇ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲೂ ಇದೆಯಾ ಅನ್ನೋದನ್ನು ನೀವು ನೀಟಾಗಿ ಕುತ್ಕೊಂಡು ವೆರಿಫೈ ಮಾಡಿ. ಯಾಕಂದರೆ ನೆಕ್ಸ್ಟು ನಿಮ್ಮದೆಲ್ಲ ಆಗಿರುತ್ತೆ, ಎಕ್ಸಾಮ್ ಬರೆದಿರ್ತೀರ, ಸೆಲೆಕ್ಟ್ ಆಗಿರ್ತೀರ, ವೆರಿಫಿಕೇಷನ್ ಟೈಮಲ್ಲಿ ಹೋಗ್ಬಿಡುತ್ತೆ. ಸೊ ತುಂಬ ಜನಕ್ಕೆ ಅದೇ ಪ್ರಾಬ್ಲಮ್ ಆಗಿರೋದು. ಎಲ್ಲಾನು ಏನು ರ್ಯಾಂಕಲ್ಲಿ ಬಂದಿರ್ತಾರೆ, ಫಸ್ಟ್ ರ್ಯಾಂಕ್ ಸೆಕೆಂಡ್ ರ್ಯಾಂಕ್ ತೊಗೊಂಡಿರ್ತಾರೆ, ಲಿಸ್ಟ್ ಇರುತ್ತೆ, ಆ್ಯಂಡ್ ಅವ್ರಿಗೆ ವೆರಿಫಿಕೇಷನ್ಗೆ ಹೋದಾಗ ವೆರಿಫಿಕೇಷನ್ ಟೈಮಲ್ಲಿ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ನೆಕ್ಸ್ಟು ನೀವು ಎಕ್ಸಾಮ್ನ ಬರೀತಾ ಇದ್ದೀರಿ ಅಂತಂದಾಗ ಆ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯಾದಂತಹ ಒಂದು documents ಕರೆಕ್ಟಾಗಿದೆಯಾ ನನ್ನ ಹತ್ರ ಅನ್ನೋದನ್ನು ನೀವು ನೀಟಾಗಿ ನೋಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಒನ್ ಡಾಕ್ಯುಮೆಂಟ್ ಮಿಸ್ ಆದರೂ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಇನ್ನೂ ಕೆಲವ್ರಿಗೆ ಈ ವಿಡಿಯೋ ನೋಡಾದ್ಮೇಲೆ ಅನ್ನಿಸ್ಬೋದು, ನಂದು ಯಾವುದೋ ಡಾಕ್ಯುಮೆಂಟ್ ಸರಿ ಇಲ್ಲ, ಒಂದು ಮಿಸ್ಟೇಕ್ ಆಗಿಬಿಟ್ಟಿದೆ, ಏನು ಮಾಡೋದು ಅಂತ. ಅಂಥವ್ರಿಗೆ ಓದೋದ್ರ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗಲ್ಲ. Because ಆ ಡಾಕ್ಯುಮೆಂಟ್ ಸರಿಯಾಗಿಲ್ಲ, ಏನಾಗ್ಬಿಡುತ್ತೋ ಏನೋ, ನಾನು ಇಷ್ಟು ಚೆನ್ನಾಗಿ ಓದ್ಕೊಂಡಿದ್ದೀನಿ, ನೆಕ್ಸ್ಟ್ ವೆರಿಫಿಕೇಷನ್ ಟೈಮಲ್ಲಿ ನಂದು ಆಗಿಲ್ಲ ಅಂತಂದರೆ ಏನು ಮಾಡೋದು? ಸೊ ಈ ಥರ ತಲೆನೋವುಗಳು ಉದ್ಭವ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ಕುತ್ಕೊಂಡು ಎಲ್ಲ documents ಕರೆಕ್ಟಾಗಿದೆಯಾ ಅಥವಾ ಮತ್ತೆ ನಾವು ಹೊಸದಾಗಿ ಮಾಡಿಸ್ಬೇಕಾ, ಮಾಡಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಟೈಮ್ ತೊಗೊಳುತ್ತೆ. ಹಾಗಾಗಿ ಎಕ್ಸಾಮ್ಗೆ ಇನ್ನೊಂದು ತಿಂಗಳಿದೆ ನಂಗೆ ಮಾಡ್ಸೋಣ ಸುಮ್ಮನಿರು ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. documents ತುಂಬಾ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗಿರುತ್ತೆ. ಹಾಗಾಗಿ ನೋಡಿ, ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಆಮೇಲೆ ಆಧಾರ್ ಕಾರ್ಡ್ ಎಲ್ಲವೂ ನೀಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಆಮೇಲೆ ನೀವು ಡಾಕ್ಯುಮೆಂಟ್ ಕರೆಕ್ಟಾಗಿದೆ ಅಂತಂದಾಗ ನಿಮಗೆ ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗುತ್ತೆ. ಇಲ್ಲಾಂದರೆ ಅದೇ ತಲೆಯಲ್ಲಿ ಇರುತ್ತೆ, ಈ ಡಾಕ್ಯುಮೆಂಟ್ ಸರಿಯಾಗಿಲ್ಲ, ಇನ್ಯಾವ documents ಮಾಡಬೇಕು, ಸೊ ಈ ಥರ ಎಲ್ಲ. ಸೊ ಹಾಗಾಗಿ documents ಕಡೆ ಗಮನ ಕೊಡೋದು ಒಳ್ಳೆಯದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.